ಉಪವಾಸಾದಿಗಳನ್ನು ಆಚರಣೆ ಮಾಡ್ತಿತ್ತು.
ಹೌದು.
ಜಾತ್ರಾ ಸಮಯದಲ್ಲಿ ಊಟ ಮಾಡ್ತಿರ್ಲಿಲ್ಲ ಎರಡು ದಿವಸ.
ಹಾಂ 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 ಹಾಂ
ಎರಡು ದಿವಸ ಜಾತ್ರೆ ಸಮಯದಲ್ಲಿ ಎರಡು ದಿವಸ ಊಟ ಮಾಡ್ತಿದ್ದಿಲ್ಲ.
ಹಾಂ ಹ್ಞೂ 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 ಅವ್ರ ಜೊತೆಗೆ.
ಸ್ವಾಮಿಗಳು ಉಪವಾಸ ಇರ್ತಿದ್ರು, ಅದ್ರ ಜೊತೆಗೆ ಅದು ಉಪವಾಸ ಇರ್ತಿತ್ತು, ಅದು ಊಟ ಮಾಡ್ತಿರಲಿಲ್ಲ. ಎರಡು ದಿವಸ ಆಗಿ ಪಲ್ಲಕ್ಕಿ ಬಂದ ನಂತರ ಊಟ. ಭಾವಚಿತ್ರ ಅದು ಸಮಾಧಿ ಇದೇ, ಅದು ಸಮಾಧಿ ಮಾಡಿರೋದು ಗಿಡ್ಡ ಗಿಡ್ಡ ಅಂತ.
ಇದ್ರ ಹೆಸರು ಗಿಡ್ಡ. ಗಿಡ್ಡ ಗಿಡ್ಡ.
ಇದ್ರ ಮೇಲೆ ಹಾಕಿದೇವಲ್ಲ, ಇದು ಜೂಲ. ಪ್ರತಿ ವರ್ಷ ಜಾತ್ರೆಯಲ್ಲಿ ಈ ರೀತಿ ಜೂಲ ಮಾಡಿ ಹಾಕ್ಬೇಕು ಅದಕ್ಕೆ.
ಹಾಂ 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 ಹಾಂ
ಅದು ಹಾಕಲಿಲ್ಲ ಅಂತಂದರೆ ಸಟ್ಕೊಂಡು ಕೂತ್ಕೊಂಡ್ಬಿಡೋದು. ಇದು ಒಂದು ನಾಯಿಯ ಸಮಾಧಿ.
ನಾಯಿಯ ಸಮಾಧಿ ಮತ್ತು ಈಶ್ವರಲಿಂಗವನ್ನು ಇಟ್ಟಿದ್ರಲ್ಲ. ಹಾಂ ಹಾಂ ಹಾಂ
ಹೌದು, ಅದು ದೇವತಾ ಸ್ವರೂಪವಾಗಿತ್ತು ನಾಯಿ. ಹೇಗಂತಂತಂದರೆ ಅದು ಈಗ ಮನುಷ್ಯನಿಗೆ ತಿಳುವಳಿಕೆ ಇದೆ, ಪ್ರಾಣಿಗಳಿಗೂ ಅದಕ್ಕಿಂತ ಚೆನ್ನಾಗಿ ತಿಳುವಳಿಕೆ ಇರೋದನ್ನು ನಾವು ನೋಡಿದ್ದೇವೆ.
ಹ್ಞೂ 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 ಹ್ಞೂ
ಆದರೆ ಅವು ಎಲ್ಲ ಪ್ರಾಣಿಗಳಲ್ಲೂ ಇರಲ್ಲ, ಕೆಲವೇ ಕೆಲವು ಪ್ರಾಣಿಗಳಲ್ಲಿ, ಆಯ್ದ ಪ್ರಾಣಿಗಳಲ್ಲಿ ನಮಗೆ ಸಿಗುತ್ತವೆ.
ಹ್ಞೂ ಹ್ಞೂ
ಇದು ಹೇಗಂತಂತಂದರೆ, ಈಗ ನಿತ್ಯ ನಾವು ಶೌಚಾದಿಗಳನ್ನು ಮಾಡಿದರೆ ನಾವು ಶುಚಿರ್ಭೂತರಾಗಬೇಕನ್ನೋದು ನಮ್ಮ ಮನುಷ್ಯನಿಗೆ ಗೊತ್ತಿರುವಂಥದ್ದು ವಿಷಯ.
ಹ್ಞೂ ಹ್ಞೂ
ಬೆಳಗ್ಗೆ ಶೌಚಾಲಯಗಳನ್ನು ಮಾಡಿದರೆ ಸ್ನಾನ ಮಾಡಬೇಕು, ಕೈಕಾಲುಗಳನ್ನು ತೊಳ್ಕೋಬೇಕು, ಅದೆಲ್ಲ ಮಾಡಬೇಕನ್ನೋದು ನಮಗೆ ಗೊತ್ತಿರೋದು, ತಿಳುವಳಿಕೆ ಇದ್ದವರು ನಾವು ಮಾಡೋದಂಥದ್ದು.
ಹ್ಞೂ ಹೌದು ಹೌದು ಹೌದು.
ಆ ನಾಯಿಗೂ ಸಹಿತ ಆ ಒಂದು ಗುಣ ಇತ್ತು.
ಹ್ಞೂ ಹ್ಞೂ
ಹೇಗಂತಂದರೆ, ನಿತ್ಯ ಅದು ಬೆಳಗ್ಗೆ ಎದ್ದು ಶೌಚಕ್ಕೆ ಹೊರಗಡೆ ಹೋದರೆ ದೇವಸ್ಥಾನ ಮಠದ ಒಳಗಡೆ ಬರ್ತಿರಲಿಲ್ಲ.
ಹ್ಞೂ
ಅದು ಶೌಚಾಲಯಗಳನ್ನು ಮಾಡಿದರೆ ಒಳಗಡೆ ಬರ್ತಿರಲಿಲ್ಲ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಓ ಹೋ ಹೋ ಹಾಂ
ಶೌಚಾಲಯಕ್ಕೆ ಹೋದರೆ, ಹೊರಗಡೆ ಶೌಚಾಲಯಕ್ಕೆ ಹೋದರೆ ಒಳಗಡೆ ಬರ್ತಿರಲಿಲ್ಲ ಅದು. ಅದು ಹೊರಗಡೆ ನಿಂತು, ಬಾಗಿಲ ಹೊರಗಡೆ ನಿಂತು ಕೂಗ್ತಾ ಇತ್ತು ಒಳಗಡೆ ಇದ್ದವ್ರನ್ನ, ನನಗೆ ನೀರು ಹಾಕಿ ಬನ್ನಿ ಅಂತ.
ಹ್ಞೂ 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 ಹಾಂ ಹಾಂ ಕಾಲಿಗೆಲ್ಲ ನೀರು ಹಾಕಬೇಕು ಹಾಂ
ನೀರು, ಅದಕ್ಕೆ ನೀರು ಹಾಕಬೇಕು. ನಾಲ್ಕು ಕಾಲಿಗೆ ನೀರು ಹಾಕಿದಾಗ ಅದು ಒಳಗಡೆ ಬರ್ತಿತ್ತು.
ಹಾಂ ಹಾಂ ಮಠದ ಒಳಗಡೆ ಬರ್ತಿತ್ತು ಅವಾಗ.
ಅದು ಒಳಗಡೆ ಅವ್ರು ಬರೋವರೆಗೆ, ಹೌದೌದೌದು, ಹಾಗೆ ಅದು ಒಳಗಡೆ ಬರ್ತಿರಲಿಲ್ಲ.
ಹಾಂ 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 ಅದು ಯಾವಾಗಿನಿಂದ ರೂಢಿ ಆಯಿತು?
ಶೌಚಕ್ಕೆ ಅದು ಹೋದರೆ ನೀರು ಹಾಕಿಸ್ಕೊಂಡಿಂದ ಒಳಗಡೆ.
ನಾನು ಮರಿ ಇದ್ದಾಗ ಏನಾದ್ರು ಪ್ರೇರಣೆ ಆಗಿತ್ತಾ ಹೇಗೆ?
ಅದು ಚಿಕ್ಕದಿದ್ದಾಗ ಇದು ಹೇಗೆ ಇದು ಹೇಗೆ ಇಲ್ಲಿ ಮಠಕ್ಕೆ ಬಂತು ಅನ್ನೋದನ್ನು ಹೇಳ್ತಾನೆ.
ಹಾಂ
ಇದು ಇಲ್ಲಿ ಮಠದ ಎದುರುಗಡೆ ಜೈನ ಗೌಡ್ರ ಮಂತನ ಇದೆ.
ಹಾಂ ಹಾಂ
ಆ ಗೌಡ್ರ ಮಂತನದಲ್ಲಿ ಅವರ ಒಬ್ಬ ಹೆಂಡತಿ ಊರು ಬೆಳಗಾಂ.
ಹ್ಞೂ ಹ್ಞೂ
ಅವರು ಬೆಳಗಾಂಗೆ ಹೋದಾಗ ಆವಾಗ ನಾಟಕಗಳ ಸಂಖ್ಯೆ ಜಾಸ್ತಿ, ನಾಟಕಗಳು ಅದೆಲ್ಲ ನೋಡೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ನಾಟಕ ನಡೀತಾ ಇತ್ತು.
ಹ್ಞೂ
ಆ ನಾಟಕ ನಡೆಯುವಂಥ ಸಂದರ್ಭದಲ್ಲಿ ಇವರು ಗೌಡರು ಅಲ್ಲಿ ಹೋಗಿದ್ದಾರೆ ನಾಟಕ ನೋಡಲಿಕ್ಕೆ.
ಹಾಂ
ಹೋದಾಗ ಆ ನಾಟಕದಲ್ಲಿ ಆ ಗೇಟ್ ಕೀಪರು ಸಾಕಿದಂಥ ನಾಯಿ, ಅದರ ಮಗು ಇದು, ಚಿಕ್ಕದಾಗಿತ್ತಿದು, ಸಣ್ಣ ಮಗು.
ಹಾಂ ಹ್ಞೂ ಹಾಂ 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 ಚಿಕ್ಕದಾಗಿತ್ತು. ಹಾಂ
ಇದೆಲ್ಲ ಆಡೋದು, ಅದೆಲ್ಲ ತುಂಟಾಟ ಅದೆಲ್ಲ ಮಾಡೋದು ನೋಡಿ ಆ ಗೌಡ್ರಿಗೆ ಅದು ಭಾಳ ಹಿಡಿಸ್ಬಿಟ್ಟಿದೆ, ಇಷ್ಟ ಆಗಿದೆ.
ಇಷ್ಟ ಆಯಿತು. ಹಾಂ
ಇಷ್ಟ ಆದ ತಕ್ಷಣ ಆ ನಾಟಕವನ್ನು ಮಧ್ಯಕ್ಕೆ ಮೊಟಕುಗೊಳಿಸಿ ಅರ್ಧಕ್ಕೆ ನಿಲ್ಲಿಸಿ ತ ಹೊರಗಡೆ ಬಂದು ಆ ಗೇಟ್ ಕೀಪರ್ಗೆ ಹೇಳಿ, ನನಗೆ ಆ ನಾಯಿ ಬೇಕು ಕೊಡು ಅಂತಂತ ಹೇಳಿ ಆ ನಾಯಿನ ಇಸ್ಕೊಂಡು ಬಂದರು.
ಹ್ಞೂ ನೋಡೋದನ್ನು ನಿಲ್ಲಿಸಿ. ಹಾಂ ಹ್ಞೂ ಹಾಂ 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 ಹಾಂ
ಹಾಂ, ಆ ನಾಯಿ ಇಸ್ಕೊಂಡು ಬಂದರು. ನಾಯಿ ಇಸ್ಕೊಂಡು ಬಂದ ತಕ್ಷಣ ಇಲ್ಲಿ ಮನೆಯಲ್ಲಿ ಸಾಕಿದ್ರು ಅದನ್ನ.
ಹ್ಞೂ ಹ್ಞೂ ಹ್ಞೂ
ಸಾಕಿದರು, ಸುಮಾರು ವರ್ಷ ಸಾಕಿದರು. ಅದು ತಿಳುವಳಿಕೆ ಬರೋವರೆಗೂ ಸಾಕಿದರು.
ಹ್ಞೂ ಇಲ್ಲೇ ನವಲ್ಗುಂದಲ್ಲಿ.
ತಿಳುವಳಿಕೆ ಬಂದ ತಕ್ಷಣ ಇಲ್ಲೇ ಎದುರಿಗೆ ಮನೆ, ಮಠದ ಎದುರಿಗೆ ಅವರ ಮನೆ.
ಹಾಂ, ಎದುರಿಗೆ ಮನೆ. ಹಾಂ ಹಾಂ
ಅದು ಸಾಕಿದ ತಕ್ಷಣ ಸುಮಾರು ವರ್ಷ ಅದು ಇತ್ತು.
ಹ್ಞೂ
ಸುಮಾರು ವರ್ಷದ ನಂತರ ಏನಾಯಿತು, ಅದಕ್ಕೇನು ತಿಳುವಳಿಕೆ ಬಂತಲ್ಲ, ತಿಳುವಳಿಕೆ ಬಂದ ತಕ್ಷಣ ಅದು ಆ ಮನೆ ಬಿಟ್ಟು ಇಲ್ಲೇ ಬಂದು ಇರೋದು ಮಠದಲ್ಲಿ.
ಹ್ಞೂ ಹ್ಞೂ ಮಠದ ಒಳಗಡೆ ಬರಬೇಕಾದ್ರೆ ಅದು ಶೌಚ ಮಾಡಿ ಬಂದ ನಂತರ ಕಾಲೆಲ್ಲ ತೊಳೆದು ಒಳಗಡೆ.
ಮಠದಲ್ಲೇ ಹಾಂ ಹಾಂ ಅದೇನಾದರೂ ಬೆಳಗ್ಗೆ ಶೌಚಕ್ಕೆ ಹೋಗಿದ್ದರೆ ನೀರು ಹಾಕ್ಕೊಂಡೇ ಒಳಗಡೆ ಬರೋದು, ಹಾಗೆ ಬರ್ತಿರೋದಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಅದು ಇಲ್ಲಿ ಬಂದು ನೆಲೆಸ್ಲಿಕ್ಕತ್ತು ಈ ಗಿಡ್ಡ ಅನ್ನೋದು, ಅದರ ಹೆಸರು ಗಿಡ್ಡ ಅಂತ ಕರೀತಿದ್ರು ಈ ಸ್ವಾಮಿಗಳು.
ಹ್ಞೂ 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 ಈಗ ಗಿಡ್ಡನ ಸಮಾಧಿ ಇದು ನೋಡಿ, ಇದು ನಾಯಿಯ ಸಮಾಧಿ ಅಂತ ಹೇಳ್ಬಾರ್ದು ನಾವು, ಅದೊಂದು ಸಂತರ ಹಾಗೆ ಬೆಳೆದು ಇಲ್ಲಿ ಜೀವನ ನಡೆಸುತ್ತೆ ಇಲ್ಲಿ ನೋಡಿ.
ಹಾಂ, ಇದು ಗಿಡ್ಡನ ಸಮಾಧಿ. ಜೀವನ ನೆಲೆಸಿದ್ದದು. ಹಾಂ
ಅದ್ರ ಮೇಲೆ ಶಿವಲಿಂಗವನ್ನು ಇಟ್ಕೊಂಡು ಅದಕ್ಕೂ ಸಹ ಇಲ್ಲಿ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ.
ಹಾಂ ಅದು ಇಲ್ಲೇ ನೆಲೆಸ್ತಾ ಇತ್ತು. ಈ ಸ್ವಾಮಿಗಳು ಇದ್ರು ಅವಾಗ, ನಾಲ್ಕನೇ ಸ್ವಾಮಿಗಳು.
ಹಾಂ ಹಾಂ
ಇದಕ್ಕೆ ಅದಕ್ಕೆ ಇಲ್ಲದ ಪ್ರೀತಿ ಅವ್ರಿಗೆ ಇದಕ್ಕೆ.
ಹ್ಞೂ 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 ಹಾಂ ಹಾಂ ಹಾಂ
ಇದು ಇದು ನಾಯಿ ಅವ್ರನ್ನ ಕಂಡ್ರೆ ಅಷ್ಟು ಪ್ರೀತಿ ಪಡ್ತಿತ್ತು, ಅವರು ಸಹಿತ ಇದ್ರ ಮೇಲೆ ಅಷ್ಟು ಪ್ರೀತಿ ಪಡ್ತಾ ಇದ್ರು ಸ್ವಾಮಿಗಳು.
ಹಾಂ ಹ್ಞೂ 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 ಹ್ಞೂ
ಅಷ್ಟು ಅನ್ಯೋನ್ಯತೆವಾಗಿದ್ದರು ಎರಡು ಇಲ್ಲಿ ಬಂದು. ಅದು ಮುಂದೆ ಏನಾಗಿಬಿಡ್ತು, ಬರ್ಬರ್ತಾ ಬರ್ಬರ್ತಾ ಇಲ್ಲೇ ಉಳಿಲಿಕ್ಕತ್ತದು. ಅವ್ರ ಮನೆಗೆ ಹೋಗಲಿಲ್ಲ, ಗೌಡ್ರ ಮನೆಗೆ ಮಠದಲ್ಲೇ ಉಳಿಲಿಕ್ಕತ್ತು.
ಹ್ಞೂ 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 ಮಠದಲ್ಲೇ ಉಳೀತು. ಹಾಂ
ಸಾಕಷ್ಟು ಸಮಯ ತನ್ನ ಸಮಯ ಇಲ್ಲೇ ಉಳ್ಕೊಳ್ಳಿಕತ್ತು.
ಹ್ಞೂ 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 ಹ್ಞೂ
ರಾತ್ರಿನೂ ಹೋಗಲೇ ಇಲ್ಲ ಮನೆಗೆ. ಅವ್ರ ಮನೆಗೆ ಅವರು ಬಂದು ಅದನ್ನು ಹಿಡ್ಕೊಂಡು ಹೋಗಿ ತಮ್ಮ ಮನೆಯಲ್ಲಿ ಇಟ್ಕೊತಿದ್ರು.
ಹ್ಞೂ
ಆದರೂ ಬಿಚ್ಕೊಂಡು ಮತ್ತೆ ಇಲ್ಲೇ ಬಂದ್ಬಿಡೋದು, ಅದು ಉಳಿಲಿಲ್ಲ.
ಹ್ಞೂ ಹ್ಞೂ
ಅವರು ನೋಡಿ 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 ಕೊನೆಗೆ ಬೇಡ, ಅದು ಯಾಕೋ ಇಲ್ಲಿ ನಮ್ಮ ಮನೇಲಿ ಇರೋಕ್ಕೆ ಮನಸ್ಸೇ ಇಲ್ಲ ಅದಕ್ಕೆ ಅಂತ ತಂದು ಬಿಟ್ಟು ಬಿಟ್ರು ಅದನ್ನ.
ಹ್ಞೂ ಹ್ಞೂ
ಆ ಬಿಟ್ಟ ತಕ್ಷಣ ಅದು ಇಲ್ಲೇ ಬಂದು ಕಾ ಪರ್ಮನೆಂಟಾಗಿ ಮಠದಲ್ಲೇ ಉಳೀತು.
ಹ್ಞೂ
ಮಠದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದೇ ಹೇಳ್ತೇನಲ್ಲ, ಬೆಳಗ್ಗೆ ಶೌಚಕ್ಕೆ ಅದು ಹೋದರೆ ನಾಲ್ಕು ಕಾಲಿಗೆ ನೀರು ಹಾಕ್ಕೊಂಡೆ ಒಳಗಡೆ ಬರೋದು.
ಹ್ಞೂ ಹ್ಞೂ
ಆ ನಂತರ ನಿತ್ಯ ಸ್ನಾನ ಆಗಬೇಕು.
ಹ್ಞೂ ಹ್ಞೂ ಸ್ನಾನ ಅಂದರೆ ನೀರಿಂದ.
ನಿತ್ಯ ಸ್ನಾನ ಅದಕ್ಕೆ ಮಾಡಿಸ್, ನೀರಿಂದ ಸ್ನಾನ ನಾವು ಮನುಷ್ಯರು ಹೇಗೆ ಮಾಡ್ತೇವೋ ಹಾಗೆ ಅದಕ್ಕೆ ಸ್ನಾನ ಮಾಡಿಸ್ಬೇಕು.
ಹಾಂ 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 ಹಾಂ
ಸ್ನಾನ ಮಾ ಆದ ತಕ್ಷಣ ತನ್ನ ಮೈಲ ತಾನೇ ಎಲ್ಲ ಕುಡ್ಕೊಂಡು ಅಲ್ಲಾಡಿಸ್ಕೊಂಡು ನೀರೆಲ್ಲ ಸ್ವಚ್ಛ ಮಾಡಿಕೊಂಡು ಮಠದ ಏನು ಆ ಗರ್ಭಗುಡಿ ಇದೆಯಲ್ಲ, ಗರ್ಭಗುಡಿ ಎದುರುಗಡೆ ಬಂದು ಕುತ್ಕೊಂಡ್ಬಿಡೋದು ಪೂಜೆ ಆಗುವವರೆಗೂ ಸಹಿತ.
ಹ್ಞೂ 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 ಹ್ಞೂ
ಮಹಾಮಂಗಳಾರತಿ ಸಮಯ ಆಗುವವರೆಗೂ ಅಲ್ಲೇ ಕುತ್ಕೊಳ್ತಿತ್ತು.
ಹ್ಞೂ
ಮಹಾಮಂಗಳಾರತಿ ಆದ ನಂತರ ಮಹಾಮಂಗಳಾರತಿ ಆಗಿ ಸ್ವಾಮಿಗಳು ಪೂಜೆ ಅದೆಲ್ಲ ಮುಗಿಸಿ ಮಹಾಮಂಗಳಾರತಿ ಆದ ನಂತರ ಅವರು ಗುಹೆಗೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಳ್ತಿದ್ರು ತಾವು.
ಹ್ಞೂ ಹ್ಞೂ
ಅವರು ಒಟ್ಟಿಗೆ ಗುಹೆಗೆ ಹೋಗ್ತಿತ್ತು.
ಹ್ಞೂ
ಅವ್ರ ಪೂಜೆ ಆಗುವವರೆಗೂ ಅಲ್ಲಿ ಕೂಡ್ಕೊಳ್ತಿತ್ತು ಅವ್ರ ಜೊತೆ.
ಹ್ಞೂ ಹ್ಞೂ
ಅವ್ರ ಪೂಜೆ ಆಗಿ ಮಹಾಮಂಗಳಾರತಿ ಮಾಡಿ ಅವರು ಹೊರಗಡೆ ಬಂದ್ರಂದರೆ ಅವ್ರ ಜೊತೆನೇ ಅವ್ರ ಹಿಂದಿಂದನೇ ಬರೋದು.
ಹ್ಞೂ
ಬಂದು ಅವ್ರು ಬಂದು ತಾವು ಪ್ರಸಾದ ಸೇವನೆ ಮಾಡಕ್ಕೆ ಕುತ್ಕೊಂಡ್ರೆ ಅದರ ಪಕ್ಕನೇ, ಸ್ವಾಮಿಗಳ ಪಕ್ಕನೇ ತನಗೂ ಒಂದು ತಟ್ಟೆಯನ್ನು ಹಾಕಬೇಕು. ಅದು ಯಾರೋ ಗೊತ್ತಿಲ್ಲದವರು ನಾಯಿ ಅಂತ ತಿಳ್ಕೊಂಡು ಬೇರೆ ಕಡೆ ಎಲ್ಲೋ ತಟ್ಟೆ ಹಾಕಿ ಅಥವಾ ಹಾಲು ಹಾಕಿಟ್ರೆ ಊಟನೇ ಮಾಡ್ತಿರ್ಲಿಲ್ಲ.
ಹ್ಞೂ ಮುಟ್ಟ ಮುಟ್ಟಂಗಿಲ್ಲ.
ಅದ್ರ ಪಕ್ಕನೇ ನಾ ಸ್ವಾಮಿಗಳ ಪಕ್ಕನೇ ಊಟ ಮಾಡಬೇಕದು.
ಹಾಂ ಹಾಂ ಹಾಂ
ಆಮೇಲೆ ಅದಕ್ಕೆ ಅವ್ರಿಗೆ ಎಷ್ಟು ಅನ್ಯೋನ್ಯತೆ ಇತ್ತು ನಾಲ್ಕನೇ ಸ್ವಾಮಿಗಳು ಇವರಿಗೆ ಇದಕ್ಕೆ ಅಂತಂದರೆ, ಅವರು ಕಾರ್ಯಕ್ರಮದ ನಿಮಿತ್ತ ಎಲ್ಲೋ ಊರಿಗೆ ಹೋದ್ರು ಅಂತ ತಿಳ್ಕೊಳ್ಳಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಭಕ್ತರ ಊರಿಗೆ ಅದು ಹೋದರೆ ಅವರು ಬರೋವರೆಗೂ ಸಹಿತ ಊಟ ಮಾಡ್ತಿರ್ಲಿಲ್ಲ.
ಹ್ಞೂ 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 ನಾವು ಎಲ್ಲೋ ಫಾರಿನ್ ಸ್ಟೋರಿಗಳನ್ನು ಕೇಳಿರ್ತೇವೆ, ನಾ ಹಿಂಗಿತ್ತು ಹಂಗಿತ್ತು ಅಂತ.
ಅವರು ವಾಪಸ್ ಹಾಂ ಹಾಂ ಹೆಂಗೆ
ನಮ್ಮ ಪಕ್ಕದಲ್ಲೇ ಒಂದು ನಿದರ್ಶನ ಇದೆ ನೋಡ್ರಿ.
ನಿದರ್ಶನ ಇದೆ. ಹಾಂ, ಅವರು ಎಲ್ಲೋ ಹೋಗಿ ವಾಪಸ್ ಬರೋವರೆಗೂ ಸಹಿತ ಅದು ಊಟ ಮಾಡ್ತಿರಲಿಲ್ಲ, ಅದು ಈ ಗಿಡ್ಡ ಅನ್ನೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ನಂತರ ಅವರು ಊರಿಗೆ ಹೊರಟ್ರಂತಂತಂದರೆ ತಾನು ಅವ್ರ ಮುಂದೆ ಮುಂದೆನೇ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವ ಊರು ಊರಿಗೆ ಹೋಗ್ತಾರೆ ಅನ್ನೋದು ಅಷ್ಟೇ ಗೊತ್ತಾಗೋದು. ಅದು ಇದೇ ಊರು ಬಸ್ಸಿಗೆ ಹೋಗ್ತಾರೆ ಅಂತಂದ್ರೆ ಆ ಊರು ಆ ಬಸ್ಸನ್ನೇ ಹತ್ತಿ ಕುತ್ಕೊಳ್ತಿತ್ತು ತಾ ಹೋಗಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಂದರೆ ಸೀಟನ್ನು ರಿಸರ್ವ್ ಮಾಡಿರ್ತಿತ್ತು. ಅದು ನಾಯಿ ಬಂದು ಕುಂತಿದೆ ಇಲ್ಲಿ ಅಂತಂತಂದರೆ ಕಂಡಕ್ಟರು ಮತ್ತು ಅಲ್ಲಿ ಇರುವಂಥ ಏನು ಸಿಬ್ಬಂದಿಗೆ, ಆ ಬಸ್ನಲ್ಲಿರೋ ಸಿಬ್ಬಂದಿಗೆ, ಕಂಡಕ್ಟರ್ಗಳಿಗೆ ಗೊತ್ತಾಗ್ಬಿಡೋದು, ಸ್ವಾಮಿಗಳು ಬರ್ತಾ ಇದ್ದಾರೆ ನಿಲ್ಲಪ್ಪ ಅವ್ರು ಕರ್ಕೊಂಡು ಹೋಗೋಣ ಅಂತ.
ಹಾಂ ಹ್ಞೂ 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 ಹ್ಞೂ
ಇದು ಬಂದು ಹೋಗಿ ಕುತ್ಕೊಂಡ್ಬಿಡ್ತಿತ್ತು ಅದು. ಇಷ್ಟು ವಿಶೇಷವಾದ ಅದು ಆ ಒಂದು ದೈವತಾ ಸ್ವರೂಪ ಇತ್ತು ಅದರಲ್ಲಿ.
ದೇವತಾ ಸ್ವರೂಪ.
ಹೀಗಾಗಿ ಮನುಷ್ಯನು ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು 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 ಹೌದು.
ಉಪವಾಸಾದಿಗಳನ್ನು ಆಚರಣೆ ಮಾಡ್ತಿತ್ತದು. ಜಾತ್ರಾ ಸಮಯದಲ್ಲಿ ಊಟ ಮಾಡ್ತಿರ್ಲಿಲ್ಲ ಎರಡು ದಿವಸ.
ಹಾಂ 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 ಹಾಂ
ಎರಡು ದಿವಸ ಜಾತ್ರೆ ಸಮಯದಲ್ಲಿ ಎರಡು ದಿವಸ ಊಟ ಮಾಡ್ತಿದ್ದಿಲ್ಲ.
ಹಾಂ ಹ್ಞೂ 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 ಅವ್ರ ಜೊತೆಗೆ
ಸ್ವಾಮಿಗಳು ಉಪವಾಸ ಇರ್ತಿದ್ರು, ಅದ್ರ ಜೊತೆಗೆ ಅದು ಉಪವಾಸ ಇರ್ತಿತ್ತು, ಅದು ಊಟ ಮಾಡ್ತಿರಲಿಲ್ಲ. ಎರಡು ದಿವಸ ಆಗಿ ಪಲ್ಲಕ್ಕಿ ಬಂದ ನಂತರ ಊಟ ಮಾಡೋದು ಅದು. ಅವರು ಸ್ವಾಮಿಗಳು ಊಟ ಮಾಡ್ತಿದ್ರು.
ಶಿಷ್ಯರ ಹಾಗೆ ನಡ್ಕೊಳ್ತಿತ್ತು, ಪಕ್ ಅಪ್ಪಟ ಶಿಷ್ಯರ ಹಾಗೆ.
ಹೌದು, ಪಕ್ಕಾಶಿ. ಆ ನಂತರ ಪ್ರತಿ ವರ್ಷ ಜಾತ್ರೆಗೆ ಅದರ ಮೇಲೆ ಜೂಲ ಹೊಲಿಸ್ಬೇಕು.
ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ಈಗ ಹೊಸ ಅರಿವಿ ಹೇಗೆ ಹಾಕ್ತಾರೋ ಹಾಗೆ ಅದಕ್ಕೂ ಜೂಲ ಅಂತ ಮಾಡ್ತಿದ್ರು, ಒಂದು ಜೂಲ ಹೊಲಿಸ್ತಿದ್ರು.
ಹಾಂ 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 ಹೌದು. ಹಾಂ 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 ಹಾಂ
ಹಾಂ, ಜೂಲ ಹಾಕಿ ಅದನ್ನು ಬಿಡಬೇಕು. ಆ ಪಲ್ಲಕ್ಕಿ ಹೇಗೆ ಹೊರಡುತ್ತೋ ಅದ್ರ ಹಿಂದನೇ ಪಲ್ಲಕ್ಕಿ ಕೆಳಗಡೆನೇ ಇರೋದಿದು.
ಹಾಂ ಹಾಂ ಪಲ್ಲಕ್ಕಿ ಸಂಗಡನೆ ಹೋಗ್ತಿತ್ತು.
ಪಲ್ಲಕ್ಕಿ ಇಲ್ಲಿಂದ ಹೊರಟುತ್ತಿಲ್ಲೋ ಪಲ್ಲಕ್ಕಿ ಸಂಗಡನೆ ಹೋಗ್ತಿತ್ತು, ಪಲ್ಲಕ್ಕಿ ಕೆಳಗಡೆನೇ ಇದರ ಜಾಗ.
ಹಾಂ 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 ಹಾಂ
ಅಂದರೆ ನಾಲ್ಕು ಜನ ಹಿಂಗೆ ಹೊತ್ಕೊಳ್ತಾರಲ್ಲ, ಹಿಂಗೆ ಹೊತ್ಕೊಂಡಾಗ ಮಧ್ಯದಲ್ಲಿ ಖಾಲಿ ಇರ್ತಿಲ್ಲ, ಅಲ್ಲೇ ಇದ್ರ ಜಾಗ.
ಹಾಂ ಮಧ್ಯದಲ್ಲಿ. ಹಾಂ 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 ಹ್ಞೂ ಹ್ಞೂ ಹ್ಞೂ
ಪಲ್ಲಕ್ಕಿ ಸಂಗಡನೆ ಇರ್ತಿತ್ತು. ಮತ್ತು ಪಲ್ಲಕ್ಕಿ ಎಲ್ಲೆಲ್ಲ ಹೋಗ್ತತ್ತೋ ಅಲ್ಲೆಲ್ಲಿ ಹೋಗಿ ತಾನು ಅದರ ಜೊತೆನೇ ವಾಪಸ್ ಬರ್ತಿತ್ತು.
ಹಾಂ ಹಾಂ ಹಾಂ
ವಾಪಸ್ ಬಂದು ಆ ನಂತರ ಸ್ವಾಮಿಗಳು ಪೂಜೆ ಮುಗಿಸ್ಕೊಂಡು ಊಟ ಮಾಡಿದಾಗ ಅದ್ರ ಜೊತೆ ಅವ್ರ ಅವ್ರ ಜೊತೆ ಇದು ಊಟ ಮಾಡ್ತಿತ್ತು.
ಹಾಂ ಹಾಂ ಹಾಂ
ಹೀಗೆ ಅದು ಪಾಲನೆ ಮಾಡ್ಕೊತ ಬಂದಿತ್ತದು.
ತುಂಬ ವಿಶೇಷ ನೋಡ್ರಿ. ಒಂದೊಂದು
ಅದ್ರ ಫೋಟೋ ಐತೆ ನೋಡಿ, ಇಸ್ಕೊಂಬ ಅಲ್ಲಿ ತೋರಿಸು. ಗಿಡ್ಡನ ಫೋಟೋ ಅಂತ.
ಈ ಗಿಡ್ಡನ ಫೋಟೋವನ್ನ ತರ್ಲಿಕ್ಕೆ ಹೋಗಿದ್ದಾರೆ. ಒಂದು ನೋಡಿ, ಆ ಗಿಡ್ಡನ ಸಮಾಧಿಯನ್ನು ನಾವು ನೋಡ್ಬೋದು. ಒಂದು ಸಂತರ ಹಾಗೆ ಬದುಕಿ ಬಾಳಿ ಪೂಜೆ, ಆ ಒಂದು ಮಠದಲ್ಲಿ ಅದರ ಸಮಾಧಿ ಇರೋದು ಒಂದು ವಿಶೇಷ.
ಪೂಜಾ ಸ್ಥಾನವನ್ನು ಅಲಂಕರಿಸಿದೆ.
ಒಂದು ಪೂಜಾ ಸ್ಥಾನವನ್ನು ಅಲಂಕರಿಸಿದೆ. ಇಲ್ಲಿ ಬಂದಂಥ ಭಕ್ತರು ಇದಕ್ಕೂ ಸಹ ಪೂಜೆ ಮಾಡಿ ಹೋಗ್ತಾರೆ.
ಹೌದೌದು,
ಸೊ ಇದು ತುಂಬಾ ವಿಶೇಷ. ಇದು ನಾವು ಜಗತ್ತಿನಲ್ಲಿ ಎಲ್ಲೂ ಈ ರೀತಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ.
ಇದೇ ಆ ನಾಯಿ ಭಾವಚಿತ್ರ, ಅದು ಸಮಾಧಿ ಇದೇ, ಅದ್ರಲ್ಲಿ ಸಮಾಧಿ ಮಾಡಿರೋದು. ಗಿಡ್ಡ ಗಿಡ್ಡ ಅಂತ ಇದ್ರ ಮೇಲೆ ಹಾಕಿದೇವಲ್ಲ, ಇದು ಜೂಲ.
ಇದ್ರ ಹೆಸರು ಗಿಡ್ಡ. ಗಿಡ್ಡ ಗಿಡ್ಡ.
ಪ್ರತಿ ವರ್ಷ ಜಾತ್ರೆಯಲ್ಲಿ ಈ ರೀತಿ ಜೂಲ ಮಾಡಿ ಹಾಕ್ಬೇಕು ಅದಕ್ಕೆ.
ಹಾಂ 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 ಹಾಂ
ಅದು ಹಾಕಲಿಲ್ಲ ಅಂತಂದರೆ ಸಟ್ಕೊಂಡು ಕೂತ್ಕೊಂಡ್ಬಿಡೋದು. ಹೊಸ ಬಟ್ಟೆ ಹಾಕ್ಬೇಕು ಅದಕ್ಕೆ ಪ್ರತಿ ವರ್ಷ.
ಹಾಂ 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 ಏ ಭಾರಿ ಅಟ್ರಾಕ್ಟಿವ್ ಇತ್ತು ನೋಡ್ರಿ ಅದು.
ಹೌದು ಸರ್,
ರೋಮ ತುಂಬ ಇದೆ. ಆದ್ರೆ ವಿಶೇಷ ಅಂದರೆ ಈ ಮಠದಲ್ಲಿ ಅದು ನಡ್ಕೊಂಡ ರೀತಿ.
ಹೌದೌದೌದು, ಭಾಳ ವಿಶೇಷ.